ಪುಟ್ಟಕ್ಕನ ಮನೆ ಬಿಟ್ಟು ಹೊರಟಂತಹ sahana ಈಗ ಎಲ್ಲಿರ್ತಾರೆ, ಮುಂದೆ ಏನು ಮಾಡ್ತಾರೆ, ಮತ್ತೆ ಇಲ್ಲಿ ಪುಟ್ಟಕ್ಕ ಅವ್ರ ಮನೆಗೆ ವಾಪಸ್ ಬರ್ತಾರಾ ಬರೋದಿಲ್ವಾ, ಈ ಎಲ್ಲ ಇನ್ಫಾರ್ಮೇಷನ್ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕಿಂತ ಫಸ್ಟು ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ. ಪುಟ್ಟಕ್ಕನವರು sahana ಅವರ ಜೀವನನೂ ಸಹ ಪುಟ್ಟಕ್ಕನ ರೀತಿ ಆಗಬಾರ್ದು ಅಂತ ಸಹನಾಗೆ ತುಂಬ ಬುದ್ಧಿ ಮಾತನ್ನು ಹೇಳ್ತಾ ಇರ್ತಾರೆ. ನೀನು ಗಂಡನ ಮನೆಗೆ ಹೋಗಬೇಕು, ಗಂಡನ ಮನೆಯಲ್ಲೇ ಇರಬೇಕು ಅಂತ. ಆದರೆ ಇದು sahana ಅವರಿಗೆ ಇಷ್ಟ ಆಗೋದಿಲ್ಲ. ಮತ್ತೆ ಇಲ್ಲಿ ಊರಿನ ಜನನೂ ಸಹ sahana ವಿರುದ್ಧನೇ ಮಾತಾಡ್ತಾ ಇರ್ತಾರೆ. ಇದನ್ನೆಲ್ಲ ಕೇಳಿದಂತಹ sahana ಮನೆ ಬಿಟ್ಟು ಹೊರಡ್ತಾರೆ. ಮನೆ ಬಿಟ್ಟು ಹೋಗಬೇಕಾದ್ರೆ ರಾಮ್ ದೇಸಾಯಿ ಎಂಬ ಬಿಸ್ನೆಸ್ ಮ್ಯಾನ ಕಾರ್ಡು ಹಾಗೆ ಸ್ವಲ್ಪ ಹಣ, ಬಟ್ಟೆ ಎಲ್ಲವನ್ನು ಸಹ ತಗೊಂಡು ಹೊರಟಿರ್ತಾರೆ. ಹೋಗಬೇಕಾದ್ರೆ ಮಧ್ಯದಲ್ಲಿ ಯಾವುದೋ ಒಂದು ಬೇರೆ ಮಹಿಳೆ ಇವರಿಗೆ ಮೋಸ ಮಾಡಿಬಿಟ್ಟು ಇವರ ಬ್ಯಾಗು, ಹಣ ಎಲ್ಲವನ್ನು ಸಹ ಬ್ಯಾಗ್ ಬೇಗ ತಗೊಂಡು ಹೊರಟೋಗ್ಬಿಡ್ತಾರೆ. ಇದರಿಂದ ಸಹನಾಗೆ ಮುಂದೆ ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ತುಂಬ ಎಲ್ಲರನ್ನೂ ಸಹ ಅಲ್ಲಿ ಬೆಂಗಳೂರಿಗೆ ಬಂದು ಎಲ್ಲರನ್ನೂ ಸಹ ಕೇಳ್ತಾ ಇರ್ತಾರೆ, ರಾಮ್ ದೇಸಾಯಿ ಅವರು ಗೊತ್ತಾಗುತ್ತಾ ಅಂತ. ಆದರೆ ಇಲ್ಲಿ ಯಾರಿಗೂ ಸಹ ಅವರು ನಮಗೆ ಗೊತ್ತಿಲ್ಲ ಅಂತಲೇ ಎಲ್ಲರೂ ಹೇಳ್ತಾ ಇರ್ತಾರೆ. ಇಲ್ಲಿ ಮತ್ತೆ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಆ ದೇವಸ್ಥಾನದಲ್ಲೇ ಈಗ sahana ಅವರು ಉಳ್ಕೊಂಡಿದ್ದಾರೆ. ಈ ದೇವಸ್ಥಾನದಲ್ಲಿ ಈಗ sahana ಅವರಿಗೆ ಮತ್ತೆ ಒಂದು ದೊಡ್ಡ ಸವಾಲು ಎದುರಾಗಿದೆ ಅಂತಲೇ ಹೇಳ್ಬೋದು. ದೇವಸ್ಥಾನದಲ್ಲೇ ಉಳಿದುಕೊಂಡಿರುವಂತಹ sahana ಅವರನ್ನು ಕಂಡಂತಹ ಪೂಜಾರಿಯವರು sahana ಅವರನ್ನ ಬಂದು ಪ್ರಶ್ನೆ ಮಾಡ್ತಾರೆ, ನೀನು ಎಲ್ಲಿಂದ ಬಂದಿದೀಯಾ, ಯಾಕೆ ಇಲ್ಲಿ ಇದೀಯಾ, ನೀನು ಎಲ್ಲಿ ಹೋಗ್ಬೇಕು ಅಂತ. ಆಗ sahana ಅವರು ನಾನು ಈ ರೀತಿ ಮನೆ ಬಿಟ್ಟು ಬಂದಿದ್ದೀನಿ, ನನಗೆ ಈ ರೀತಿ ರಾಮ್ ದೇಸಾಯಿ ಅವರು ಬೇಕಾಗಿತ್ತು ಅಂತ ಹೇಳ್ತಾರೆ. ಆಗ ಅವರು ಪೂಜಾರಿಯವರು ಸಹ ಹೇಳ್ತಾರೆ, ನೀನು ಇಲ್ಲಿ ಅಡ್ರೆಸ್ ಇಲ್ಲದೆ ಯಾರನ್ನೂ ಹುಡ್ಕೋದಕ್ಕೆ ಸಾಧ್ಯನೇ ಆಗಲ್ಲ, ಅಡ್ರೆಸ್ ಇದ್ರೂ ನಾವು ಹುಡ್ಕೋದು ಕಷ್ಟ, ಅಂಥದ್ದು ನಿನ್ನ ಹತ್ರ ಏನು ಪ್ರೂಫ್ ಇಲ್ಲದೆ ಯಾವ ರೀತಿ ಹುಡುಕ್ತೀಯಾ, ಹಾಗೆ ಇಲ್ಲಿ ನಾವು ಜೀವನ ಮಾಡೋದು ಸಹ ತುಂಬ ಕಷ್ಟ, ನೀನು ನಿಮ್ಮೂರಿಗೆ ಹೊರಟೋಗ್ಬಿಡು ವಾಪಸ್ಸು ಅಂತ ಹೇಳ್ತಾರೆ. ಆದರೆ sahana ಇದಕ್ಕೆ ಒಪ್ಪೋದಿಲ್ಲ. ನಾನು ಇಟ್ಟಂತಹ ಹೆಜ್ಜೆನ ನಾನು ಹಿಂದೆ ತೆಗೆಯೋದಿಲ್ಲ, ಬೇಕಾದರೆ ನನ್ನ ಪ್ರಾಣ ಬೇಕಾದರೂ ಬಿಡ್ತೀನಿ ಅಂತ ಹೇಳ್ತಾರೆ. ಆಗ ಪೂಜಾರಿಯವರು ಸರಿ ಅಂತ ಹೇಳ್ಬಿಟ್ಟು ಅಲ್ಲೇ sahana ಅವರನ್ನು ಇಟ್ಕೊತಾರೆ. ಈಗ ಮತ್ತೆ ಸಹನಾಗೆ ಈಗ ಪೂಜಾರಿಯವರು ಸಹಾಯ ಮಾಡ್ತಾರಾ ಅನ್ನೋದನ್ನ ನಾವು ನೋಡ್ಬೇಕಾಗಿರುತ್ತೆ. sahana ಅವರು ಪೂಜಾರಿಯವರ ಹತ್ರ ಇಲ್ಲಿ ಏನಾದರೂ ಕೆಲಸ ಇದ್ರೆ ಕೊಡಿ, ನಾನು ಕೆಲಸ ಮಾಡಿಬಿಟ್ಟು ಇಲ್ಲೇ ಊಟ ಮಾಡ್ಕೊಂಡು ಇಲ್ಲೇ ಇರ್ತೀನಿ ಅಂತ. ಆದರೆ ಪೂಜಾರಿಯವರು ಇದಕ್ಕೆ ಒಪ್ಪೋದಿಲ್ಲ. ನನ್ನ ಕೈಲಿ ಏನೂ ಇಲ್ಲ, ನಾನು ಸಹ ಇಲ್ಲಿ ಕೆಲಸ ಮಾಡ್ತಾ ಇರೋದೆ, ನನಗೆ ಬೇರೆಯವರು ಸಂಬಳ ಕೊಡೋದು, ನಾನು ನಿನಗೆ ಕೆಲಸ ಕೊಡೋದಕ್ಕೆ ಆಗಲ್ಲ, ಈ ಟ್ರಸ್ಟ್ನವರು ಕೇಳಿಬಿಟ್ಟು ಹೇಳ್ತೀನಿ ಅಂತ ಹೇಳ್ತಾರೆ. ಮತ್ತೆ ಈ ದೇವಸ್ಥಾನದಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಾರೆ. ಈ ಕಾರ್ಯಕ್ರಮಕ್ಕೆ ಟ್ರಸ್ಟ್ನವ್ರು ಎಲ್ಲರೂ ಸಹ ಬರ್ತಾ ಇರ್ತಾರೆ. ಹಾಗಾಗಿ ಪೂಜಾರಿಯವರು ಸಹನಾಗೆ ಹೇಳ್ತಾರೆ, ನಿನ್ನನ್ನು ಟ್ರಸ್ಟ್ನವರು ನೋಡಿದ್ರೆ ಬೈತಾರೆ, ಹಾಗಾಗಿ ನೀನು ಅವ್ರ ಕಣ್ಣಿಗೆ ಕಾಣಿಸ್ತಾರೆ ಎಲ್ಲಾದರೂ ಬಚ್ಚಿಟ್ಕೋ ಸ್ವಲ್ಪ ದಿನ ಅಂತ ಹೇಳ್ತಾರೆ. ಆಗ sahana ಅವರು ಸಹ ಇದಕ್ಕೆ ಒಪ್ತಾರೆ. ಮತ್ತೆ ಇಲ್ಲಿ ಪೂಜಾರಿ ಅವರು ಒಬ್ಬರಿಗೆ ಅಡುಗೆ ಮಾಡೋದಕ್ಕೆ ಒಪ್ಸಿರ್ತಾರೆ, ಅವರು ಸಹ ಒಪ್ಕೊಂಡಿರ್ತಾರೆ. ಆದರೆ ಈಗ ಮತ್ತೆ ಫೋನ್ ಮಾಡಿ ಅವರಿಗೆ ಹೇಳಿದಾಗ ಅವರು ಈಗ ನಮಗೆ ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ ಪೂಜಾರಿ ಅವರು ಬಂದು sahana ಬಳಿ ಹೇಳ್ಕೊಳ್ತಾ ಇರ್ತಾರೆ, ನನಗೆ ಈ ರೀತಿ ಒಬ್ಬರು ಅಡುಗೆ ಭಟ್ರು ಬರ್ತೀವಿ ಅಂತ ಹೇಳಿದರು, ಆದರೆ ಈಗ ಈ ಟೈಮಲ್ಲಿ ಅವರು ಬರಲ್ಲ ಅಂತ ಹೇಳ್ತಾ ಇದ್ದಾರೆ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಪೂಜಾರಿಯವರು sahana ಅವರ ಬಳಿ ಹೇಳ್ತಾರೆ.
ಇದನ್ನು ಕೇಳಿದಂತಹ sahana ಅವರು ನಾನೇ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಪೂಜಾರಿಯವರು, ಪ್ರಸಾದ ಯಾರು ಬೇಕಾದರೂ ಮಾಡ್ಬೋದಮ್ಮ, ಆದರೆ ಇಲ್ಲಿ 150 ಜನಕ್ಕೆ ಪ್ರಸಾದ ಮಾಡಬೇಕು, ಅದು ನಿನ್ನ ಕೈಲಿ ಆಗುತ್ತಾ ಅಂತ ಹೇಳ್ತಾರೆ. ಆಗ sahana ಅವರು ಹೇಳ್ತಾರೆ, ನಮ್ಮೂರಲ್ಲಿ ಸಹ ಮೆಸ್ಸಿತ್ತು, ನನಗೆ ಅಡುಗೆ ಮಾಡಿ ಅಲ್ಲಿ ಅಭ್ಯಾಸ ಇದೆ, ಈಗ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗಾದರೆ ಪೂಜಾರಿ ಅವರು ಇದಕ್ಕೆ ಒಪ್ಕೋತಾರಾ ಒಪ್ಕೊಳ್ಳೋದಿಲ್ವಾ ಅನ್ನೋದನ್ನು ನಾವು ವೇಟ್ ಮಾಡಿ ನೋಡಬೇಕಾಗಿರುತ್ತೆ. ಹಾಗೆ ಇಲ್ಲಿ ತುಂಬ ದಿನದಿಂದ sahana ಅವರು ರಾಮ್ ದೇಸಾಯಿ ಅವರನ್ನು ಹುಡುಕ್ತಾ ಇದ್ರು. ಆದರೆ ಈಗ ರಾಮ್ ದೇಸಾಯಿ ಅವರೇ sahana ಅವರ ಮುಂದೆ ಬರ್ತಾರಾ, ಈ ಕಾರ್ಯಕ್ರಮದ ಮೂಲಕ sahana ಅವರಿಗೆ ಏನಾದರೂ ಹೆಲ್ಪ್ ಆಗುತ್ತಾ ಅನ್ನೋದನ್ನ ನಾವು ವೇಟ್ ಮಾಡಿ ನೋಡಬೇಕಾಗಿರುತ್ತೆ.